ಸಾಮಾನ್ಯವಾಗಿ ಹಬ್ಬ ಇದೆ ಅಥವಾ ಮನೆಯಲ್ಲಿ ಪೂಜೆ ಇದೆ ಅಂತನ್ನುವಾಗ ನಾವು ತುಂಬ ವೀಳ್ಯದೆಲೆಗಳನ್ನು ತರ್ತೇವೆ. ಹಬ್ಬ ಮುಗಿದ ಮೇಲೆ ಅದು ಒಣಗಿ ಹಾಳಾಗತ್ತೆ. ಎಲೆ ಅಡಿಕೆ ಹಾಕ್ಕೊಳ್ಳೋ ಅಂಥ ರೂಢಿ ಇರೋರಿಗೆ ಅದು ಯೂಸ್ ಆಗುತ್ತೆ, ಹಾಕ್ಕೊಳ್ಳದೇ ಇರೋರು ಅಂಥವರಿಗೆ ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಇವತ್ತು ನಾವು ವೇಸ್ಟ್ ಮಾಡೋದು ಬೇಡ, ರುಚಿಯಾಗಿ ಎರಡು ಅಡುಗೆ ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಈಗಾಗಲೇ ನಾನು ವೀಳ್ಯದೆಲೆಯಲ್ಲಿ ರುಚಿಯಾಗಿ ಒಂದು ಸಾರನ್ನು ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ಎರಡು ರೆಸಿಪಿಗಳೊಂದಿಗೆ ಬಂದಿದ್ದೇನೆ, ವೀಳ್ಯದೆಲೆ chitranna ಮತ್ತು ವೀಳ್ಯದೆಲೆಯ ತಂಬುಳಿ. ಎರಡೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರೆಲ್ಲ ಎಲೆ ಅಡಿಕೆ ಹಾಕ್ಕೊಳ್ಳೋಂಥ ರೂಢಿ ಇಲ್ಲ ನೋಡಿ, ಅಂಥವರಿಗೆ ವೀಳ್ಯದೆಲೆಯಿಂದ ಮಾಡುವಂತಹ ಎರಡು ಅಡಿಗೆಗಳು. ಈಗ ನಾನು ತೊಗೊಂಡಿರೋ ಎಲೆಯನ್ನು ಚೆನ್ನಾಗಿ ತೊಳೆದು ಅದರ ತೊಟ್ಟನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ತೊಟ್ಟು ತೆಗೆದು ಯಾವಾಗಲೂ ಅದನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾಲ್ಕು ವೀಳ್ಯದೆಲೆ ತೊಗೊಂಡಿದ್ದೇನೆ. ಅದನ್ನು ಈ ರೀತಿ ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಕೈನಿಂದಾನೇ ಚೂರು ಮಾಡ್ಕೊತಾ ಇದ್ದೀನಿ. ಈಗ ಮೊದಲಿಗೆ ನಾವು ತಂಬುಳಿ ಮಾಡೋಣ. ಅದನ್ನು ಮಾಡಲಿಕ್ಕೆ ನಾನು ಒಂದು ಒಗ್ಗರಣೆ ಸೌಟಿಗೆ ಒಂದು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಹಾಕ್ತಾ ಇದ್ದೀನಿ. ನೀವು ಬದಲಾಗಿ ಎಣ್ಣೆ ಸಹ ಹಾಕ್ಬೋದು, ತೊಂದರೆ ಇಲ್ಲ. ಇದಕ್ಕೊಂದು ಅರ್ಧ ಚಮಚ ಸಾಸಿವೆ, ಒಂದು ಕಾಲು ಚಮಚದಷ್ಟು ಕಾಳುಮೆಣಸು. ತುಂಬ ಕಾಳುಮೆಣಸು ಬೇಡ, ವೀಳ್ಯದೆಲೆನೇ ಘಾಟಿರೋದ್ರಿಂದ ತುಂಬ ಕಾಳುಮೆಣಸು ಬೇಡ. ಇಲ್ಲಿ ನಾನು ವೀಳ್ಯದೆಲೆಯನ್ನು ಹುರಿತಾ ಇಲ್ಲ. ಕೆಲವರು ಹುರಿದು ಸಹ ತಂಬುಳಿಯನ್ನು ಮಾಡ್ತಾರೆ. ನಿಮಗೆ ಸ್ವಲ್ಪ ಘಾಟ್ ಅನಿಸುತ್ತೆ, ಹಸಿ ವಾಸನೆ ಅಂತ ಅನಿಸುತ್ತೆ ಅಂತ ಆದರೆ ತುಪ್ಪದಲ್ಲಿ ವೀಳ್ಯದೆಲೆಯನ್ನು ಸಹ ನೀವು ಹುರಿದು ಸಹ ಹಾಕ್ಬೋದು. ಇಲ್ಲ ಅಂದರೆ ವೀಳ್ಯದೆಲೆ ಘಮ ಬೇಕು, ನಮಗಿಷ್ಟ ಆಗತ್ತೆ ಅಂತಂದರೆ ಈ ರೀತಿ ಮಾಡ್ಕೊಳ್ಳಿ. ಹದವಾಗಿ ಸಾಸಿವೆ ಮತ್ತು ಜೀರಿಗೆ ಮತ್ತು ಕಾಳುಮೆಣಸು ಹುರಿದಾದ್ಮೇಲೆ ಮಿಕ್ಸರ್ ಜಾರ್ಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಹುರಿದಂತಹ ಜೀರಿಗೆ ಮತ್ತು ಕಾಳುಮೆಣಸು, ನಾನು ನಾ ಎರಡು ವೀಳ್ಯದೆಲೆ ತಗೋತಾ ಇದ್ದೀನಿ. ಅದನ್ನು ತೊಟ್ಟನ್ನು ತೆಗೆದು ಈ ರೀತಿ ಚೂರು ಮಾಡಿ ಹಾಕೋತಾ ಇದ್ದೀನಿ. ಯಾವಾಗಲೂ ಈ ತೊಟ್ಟನ್ನು ತೆಗೆದುನೇ ಈ ವೀಳ್ಯದೆಲೆಯನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ತೊಗೊಂಡಿರೋದು ತುಂಬ ಚಿಕ್ಕ ಚಿಕ್ಕದಾಗಿರುವಂತಹ ವೀಳ್ಯದೆಲೆ. ನೀವು ದೊಡ್ಡದಾದರೆ ಪ್ರಮಾಣ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲೊಂದು ಮೂರು ಜನರಿಗಾಗುವಷ್ಟು ನಾನು ತಂಬುಳಿ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದನ್ನು ಚೂರೇ ಚೂರು ನೀರನ್ನು ಹಾಕಿಬಿಟ್ಟು ಮೊದಲಿಗೆ ನುಣ್ಣಗೆ ಹರ್ಕೊಂಡು ಬರ್ತೇನೆ. ಈ ತಂಬುಳಿ ವೀಳ್ಯದೆಲೆಯ ಘಮದೊಂದಿಗೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋದಕ್ಕೆ, ಹಾಗೆ ಇದನ್ನು ಕುಡಿಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಅಂಥ ವೀಳ್ಯದೆಲೆಯ ಪರಿಮಳ ಸಹ ಆಗೋದಿಲ್ಲ. ಇಲ್ಲಿ ನಾವು ಕಾಳುಮೆಣಸು ಜೀರಿಗೆ ಹಾಕೋದ್ರಿಂದ ತುಂಬ ಅಡ್ಡ ಪರಿಮಳ ಏನೂ ಆಗಿರೋದಿಲ್ಲ. ಇದಕ್ಕೆ ನಾನು ಒಂದು ಕಪ್ಪಿನಷ್ಟು ಕಡೆದಂತಹ ಮಜ್ಜಿಗೆಯನ್ನು ಸೇರಿಸ್ತಾ ಇದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ತಂಬುಳಿ ನೋಡಿ ಈ ಹದದಲ್ಲಿ ಇರಲಿ, ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ, ಈ ರೀತಿ ಇರಬೇಕು. ತುಂಬ ನೀರಾಗ್ಬಿಟ್ರೂ ಅದು ಅನ್ನದ ಜೊತೆ ಚೆನ್ನಾಗಿರಲ್ಲ. ಹಾಗಾಗಿ ಈಗ ಇದಕ್ಕೆ ಮತ್ತೊಂದು ಚಿಕ್ಕ ತುಪ್ಪದ ಒಗ್ಗರಣೆ. ಇದಕ್ಕೊಂದು ಅರ್ಧ ಚಮಚ ತುಪ್ಪ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಇಂಗನ್ನು ಹಾಕಿಲ್ಲ, ವೀಳ್ಯದಲ್ಲೇ ಪರಿಮಳವೇ ಸ್ಟ್ರಾಂಗ್ ಆಗಿರಲಿ ಅಂತ ನಾನು ಇಂಗನ್ನು ಹಾಕಿಲ್ಲ. ಅಡಿಷ್ನಲ್ ಫ್ಲೇವರ್ ಬೇಕು ಅಂತಂದರೆ ನೀವಿಲ್ಲಿ ಇಂಗನ್ನು ಸೇರಿಸ್ಬೋದು. ಒಗ್ಗರಣೆ ಬೆಂದ ಮೇಲೆ ತಂಬುಳಿಗೆ ಕೊಟ್ಟು ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ವೀಳ್ಯದೆಲೆ ತಂಬುಳಿ ತಯಾರಾಗತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಖಂಡಿತ ಎರಡು ವೀಳ್ಯದೆಲೆ ಇದ್ದರೆ ಟ್ರೈ ಮಾಡಿ ನೋಡ್ಬೋದು. ಈಗ chitranna ಮಾಡೋಣ.
ಅರ್ಧ ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋ ಅಂದರೆ ಮುರಿದಿಟ್ಕೊಂಡಿರೋಂತಹ ವೀಳ್ಯದೆಲೆ, ಮೂರು ವೀಳ್ಯದೆಲೆನ ಹಾಕಿ ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ನಾನು ಹುರಿತಾ ಇದ್ದೀನಿ. ತಂಬುಳಿಗೆ ನಾನು ಹಸಿದಾಗಿ ಹಾಕಿದ್ದು, ಚಿತ್ರಾನ್ನಕ್ಕೆ ವೀಳ್ಯದೆಲೆನ ಇಲ್ಲಿ ನಾನು ಹುರಿತಾ ಇದ್ದೇನೆ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹಸಿಮೆಣಸಿನ ಘಾಟು ಹೋಗಬೇಕು, ವೀಳ್ಯದೆಲೆಯ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದಂತೂ ತುಂಬ ಬೇಗ ಆಗುವಂತಹ ರೆಸಿಪಿ. ಒಂದೇ ರೀತಿಯ ಚಿತ್ರಾನ್ನಗಳನ್ನ ತಿಂದು ಬೋರ್ ಆಗಿರುವಾಗ ಖಂಡಿತ ವೀಳ್ಯದೆಲೆ ಚಿತ್ರಾನ್ನವನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ನೋಡಿ, ಹದವಾಗಿ ಹುರಿದು ಆಗಿದೆ. ಈಗ ಮಿಕ್ಸರ್ ಜಾರ್ಗೆ ಹುರಿದಂತಹ ವೀಳ್ಯದೆಲೆ ಮತ್ತು ಹಸಿಮೆಣಸಿನಕಾಯಿಯ ಮಿಶ್ರಣವನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೂ ಸಹ ನಾನು ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಹಿಡಿ ಅಥವಾ ಅದಕ್ಕಿಂತ ಚೂರು ಕಡಿಮೆ ಕರಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಇದಕ್ಕೂ ಚೂರೇ ಚೂರು ನೀರನ್ನು ಹಾಕಿ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ತುಂಬ ಪೇಸ್ಟ್ ಥರ ಆಗೋದು ಬೇಡ. ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು. ಈಗ ಬಾಣಲೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಚಿತ್ರಾನ್ನ ಆಗಿರೋದ್ರಿಂದ ಶೇಂಗಾ ಬೀಜ ಹಾಕ್ತಾ ಇದ್ದೇನೆ. ಆ ಶೇಂಗಾ ಬೀಜ ಇಷ್ಟ ಆಗದೆ ಹೋದರೆ ನೀವು ಹಾಗೆ ಸಾಸಿವೆ ಉದ್ದಿನಬೇಳೆ ಒಗ್ಗರಣೆ ಮಾಡ್ಕೊಳ್ಬೋದು. ಮೊದಲಿಗೆ ಶೇಂಗವನ್ನು ಹಾಕಿ ಅದು ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಉಳಿದಂತಹ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಅರ್ಧ ಚಮಚದಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೇನೆ. ಇಲ್ಲೂ ಸಹ ನಾನು ಇಂಗನ್ನು ಯೂಸ್ ಮಾಡಿಲ್ಲ, ನೀವು ಬೇಕಿದ್ದರೆ ಇಂಗನ್ನು ಹಾಕ್ಕೋಬೋದು. ಸಾಸಿವೆ ಉದ್ದಿನಬೇಳೆ ಸ್ವಲ್ಪ ಬಣ್ಣ ಬದಲಾಗೋ ತನಕ ಒಗ್ಗರಣೆಯನ್ನು ಬಾಡಿಸ್ಕೊಳ್ಳಿ. ಒಗ್ಗರಣೆ ಚೆನ್ನಾಗಿ ಬಾಡಿದ ನಂತರ ನಾವು ರುಬ್ಬಿರುವಂತಹ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಕೋಬೇಕು. ಇದನ್ನು ಹಾಕಿ ಏನು ತುಂಬ ಹುರಿಬೇಕಂತ ಏನಿಲ್ಲ, ಆಲ್ರೆಡಿ ನಾವು ಇದನ್ನು ಹುರಿದೇನೆ ರುಬ್ಬಿರೋದ್ರಿಂದ ರುಹು ತುಂಬ ಹುರಿಬೇಕಂತಿನ್ನಲ್ಲ. ಒಬ್ಬ ಒಗ್ಗರಣೆಯಲ್ಲಿ ಇದನ್ನು ಸ್ವಲ್ಪ ಈ ರೀತಿ ಬಾಡಿಸ್ಕೊಂಡು ಈ ಕಡೆ ನಾನು ಒಂದು ಕಪ್ಪಿನಷ್ಟು ಅನ್ನವನ್ನು ಉದುರುದುರಾಗಿ ಮಾಡಿಟ್ಕೊಂಡಿದ್ದೇನೆ. ತಣಿಲಿಕ್ಕೆ ಬಿಡಬೇಕು. ಬಿಸಿ ಅನ್ನವನ್ನು ಹಾಕಿ ಕಲಿಸಬೇಡಿ. ಫ್ಲೇಮನ್ನು ಈ ಟೈಮ್ನಲ್ಲಿ ನೀವು ಆಫ್ ಮಾಡಿಕೊಂಡು ಒಗ್ಗರಣೆ ಒಟ್ಟಿಗೆ ಮಿಕ್ಸ್ ಮಾಡಬೇಕು. ಅದಕ್ಕೂ ಮುಂಚೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಎಲ್ಲ ಅನ್ನಕ್ಕೂ ಮಸಾಲೆ ಹಿಡಿಯೋ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ, ಹಸಿರು ಬಣ್ಣದಲ್ಲಿರುತ್ತೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ವೀಳ್ಯದೆಲೆ chitranna ತಯಾರು. ಖಂಡಿತ ಹೇಳ್ತೀನಿ, ಏನೋ ಒಂದು ಅಡ್ಡ ವಾಸನೆ ಆಗಲಿ ಅದೆಲ್ಲ ಯಾವುದೂ ಇರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಮನೇಲಿ ವೀಳ್ಯದೆಲೆ ಅಂತೂ ಖಂಡಿತ ಇದ್ದೇ ಇರುತ್ತೆ ಅನ್ಕೋತೀನಿ. ಇದ್ದರೆ ಖಂಡಿತ ಎರಡೂ ರೆಸಿಪಿಗಳನ್ನು ನೀವು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ರುಚಿಯಾಗಿರುವಂತಹ ವೀಳ್ಯದೆಲೆ chitranna ಮತ್ತು ಆರೋಗ್ಯಕರವಾಗಿರುವಂತಹ ವೀಳ್ಯದೆಲೆ ತಂಬುಳಿ ತಯಾರಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಂತೃಪ್ತಿ ಕಿಚನ್ನ ಫಾಲೋ ಮಾಡಿ. Thank you.